ಎಷ್ಟು ಚೆನ್ನಾಗಿದೆ ಅಷ್ಟೇ ಡೇಂಜರ್ ಕೂಡ.
ಡೇಂಜರು
ಕಚ್ಚಿದ್ರೆ ಏನಾಗಲ್ಲ,
ನಮಗೆ ಏನೂ ಆಗಲ್ಲ, ಹೊಂಟೋಯ್ತೀವಿ.
ಕಚ್ಚಿದ್ರೆ ಏನಾಗಲ್ಲ, ಸಾವಂತೂ ಗ್ಯಾರಂಟಿ.
ಹಾಂ, ಅದೇ ಏನೂ ಆಗಲ್ಲ, ಸಾವು ಗ್ಯಾರಂಟಿ.
ಎಲ್ಲಿ ಮನೆ ಸರ್?
ಅಣ್ಣ
ಬಾಗ್ಲೊಚ್ಚು ಬಾಗ್ಲೊಚ್ಚು ಬಾಗ್ಲೊಚ್ಕೊಳ್ಳಿ.
ನೋಡಿ, ಎಡೆ ನಿಂತು ಇಲ್ಲಿ ಕಪ್ಪೆ ಇಲ್ಲೇ ಇದೆ.
ಹಲೋ, ಹಾಂ ಸರ್, ಹಾಂ ಸರ್, ಬನ್ನಿ.
ಈಗ ಎಡೆ ಟೈರ್ ಇದೆ, ಟೈರ್ ಅಂದ್ಕೊಂಡು ಇಲ್ಲ ಕಪ್ಪೆ ನೋಡಿ ಇಲ್ಲಿ ಕಪ್ಪೆ ಇಲ್ಲಿ ಇಲ್ಲಿ ಕಪ್ಪೆ ಬಿಟ್ಬಿಟ್ಟು ಅಡಿ ಕೊಟ್ಟೋದು ಈಗ.
ಬಾಗ್ಲೊಚ್ಕೋಬೇಕಿದ.
ಡ್ರಮ್ ಒಳಗೆ ಹೋಗೋದಾ?
ಎಡೆ ಎಡೆ ಅಂಡಿಗೆ ನೋಡಿ, ಇಲ್ಲ ನೋಡಿ ಕಪ್ಪೆ ಅಂಡಿ ಅದೀಗ ಈಗ ಹಿಡ್ಕೊಂಡಿತ್ತು, ಕಾಲು ಹಿಡ್ಕೊಂಡಿತ್ತು, ಬಿಟ್ಬಿಟ್ಟು ಈಗ ಹಣ್ಣು ಹೋಗೋದು, ಹಣ್ಣು ಹಣ್ಣು ಹೋಗೋದು.
ಹಾಂ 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 ಹಾಂ. ಕಪ್ಪೆ ಹಿಡ್ಕೊಂಡಿತ್ತಾ? ಹಾಂ, ಈ ಡ್ರಮ್ ಡ್ರಮ್ ಒಳಕ್ಕೆ ಎತ್ಕೊಳ್ಳಿ ಇವೆಲ್ಲ ಎತ್ಕೊಳ್ಳಿ.
ಭಾಳ ಚೆನ್ನ ಎತ್ಕೊ ಬರ್ತದೆ. ಇವು ಅರ್ಕೊಳಗಿರಿ ತೆಗೆ, ಇವು ಚೆನ್ನಾಗಿ ಹಿಂದೆ ಐತಲ್ಲ ಇಲ್ಲ.
ಅವರೇ ಧೈರ್ಯವಾಗಿ ಹೋಗೋರಲ್ಲಿ.
ಇಟ್ಕೊಳ್ಳ
ನೀರ್ ತುಂಬಾ ಐತೆ ಅಣ್ಣ,
ನೀರು ಖಾಲಿ ಮಾಡಿ,
ನೀರ್ ಖಾಲಿ ಮಾಡ್ಬೇಕಂತೆ. ಎತ್ ಬಗ್ಗಿಸ್ರಿ ಆಚೆಗೆ.
ಅಣ್ಣ, ಪಕ್ಕದ ಇಟ್ಕೊಳ, ಪಕ್ಕದ ಇಟ್ಕೊಳ, ಎಷ್ಟೇ ತುಯ್ದ
ಖಾಲಿ ಮಾಡಿ.
ಉಯ್ ನಿಧಾನಕ್ಕೆ.
ಆ ಬಟ್ಟೆ ತ್ಯಾವ.
ಅಲ್ಲಿ ಇರಿ. ಅಯ್ಯೋ
ಒಂದ್ಸರಿ ಹೇಳೋದು ಒಬ್ರು.
ಹೋಗ್ತಾನ ನೀನು ಅದಕ್ಕೆ. ಅದೇ ಅದೇ.
ಇಲ್ಲಿ ಬಟ್ಟೆ ತಾವ್ ನೋಡು, ಬಟ್ಟೆ ತಾವ್ ನೋಡು ಮನು.
ಸ್ನೇಹಿತರೆ, ನಾಗರ ಹಾವು ಅಂದರೆ ಇಂಗ್ಲೀಷಲ್ಲಿ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂತೀವಿ. ಇದು ಒಂದು ನ್ಯೂರೋಟ್ಯಾಕ್ಸಿಕ್ ಅನ್ನೋದು ಒಂದು ವೆನಮ್ನ ಹೊಂದಿರ್ತದೆ. ನಮಗೆ ಕಚ್ಚಿದಾಗ ನಮ್ಮ ಬ್ರೈನ್ನ ಬ್ರೇಕ್ ಡೌನ್ ಮಾಡುತ್ತೆ. ಆದಷ್ಟು ಯಾವ ಕಚ್ಚಿದ ಮೇಲೆ ನಾವು ಸೀದಾ ಒಂದು ಒಳ್ಳೆ ಹಾಸ್ಪಿಟ್ಲಿಗೆ ಹೋಗಬೇಕು. ಯಾವ ಥರ ಯಾವುದೇ ಥರ ಫಸ್ಟ್ ಏಡ್ ಆಗಲಿ, ದಾರ ಕಟ್ಕೊಳ್ಳೋದು ಏನೋ ಮಾಡಬಾರ್ದು. ಸೀದಾ ಒಂದು ಒಳ್ಳೆ ಗಾಡಿ ಹತ್ಕೊಂಡು ಹಾಸ್ಪಿಟ್ಲಿಗೆ ಹೋಗಬೇಕು.
ಕಚ್ಚಿದ್ರು.
ಹೌದು, ಈ ಥರ ಜಾಗದಲ್ಲೆಲ್ಲ ನೋಡಿ, ಇಲ್ಲಿ ಇದಕ್ಕೆ ಇದಕ್ಕೆ ಆದಂಥ ಒಂದು ಆಹಾರ ಇಲ್ಲಿದೆ ನೋಡಿ.
ಕಪ್ಪೆ,
ಈ ಕಪ್ಪೆಗಳು, ಇಲಿಗಳು ನಮ್ಮ ಮನೆ ಸುತ್ತ ಇರೋದ್ರಿಂದ ನಮ್ಮ ಮನೆ ಸುತ್ತನೇ ಹಾವುಗಳು ಕಾಣಿಸ್ಕೊಳ್ಳೋದು.
ಕೋಳಿ ಕೋಳಿ ಕಪ್ಪೆ ಇಲಿ.
ಈ ಆದಷ್ಟು ನಾವು ತುಂಬ ಮನೆಗಳ ಹತ್ರ ಹುಷಾರಾಗಿ ಸೇಫಾಗಿ
ಎಲ್ಲಿದ್ದದು? ಅದೆಲ್ಲ ಬಟ್ಟೆ ಬಿಚ್ಚ
ಬನ್ನಿ, rescue ಮಾಡೋಣ.
ಬಟ್ಟೆ ಕುಡಿಬಾರ್ದು ಸರ್.
ಹಂಗೆ ನೋಡು. ಎಂಥದ್ದು ಸರ್?
ನಾಗರಾವ್.
ಮಾತಾಡೋಣ ಒಂದು ನಿಮಿಷ.
ಹ್ಞೂ
ನೀವು ಬೇಗ ಹತ್ತು ಬಿಡ್ತದೆ, ನೀವು ಹೋಗಿ ಸ್ವಲ್ಪ ಆ ಕಡೆ.
ರಾಮ
ನಾನು ಆಟ ನಿಂಗೆ ಏನ್ ಹೇಳಿ
ನಡಿ ಇದ್ಗೆ.
ಹಾಂ,
ಏನಿಲ್ಲ ಬಿಡು. ಅಯ್ಯೋ ಅಯ್ಯೋ, ಅವ್ರಿಗೆ ಹಾಕಬಿಟ್ರು ಕಣ, ಮುಗೀತು ಇನ್ನು ಅಷ್ಟೇ.
ಓಡ್ಕೊಂಡ್ ಬಿಡೋಳಂಗ್ ನೋಡಲ್ಲಿ ಹಿಡ್ಕೊಂಡವ್ರ ಕೈಗೆ ಬಾ ನೋಡು ಈಗ.
ಹಾಂ ಹಾಂ ಒಂದು ಎರಡು ಮೂರು ನಾಲ್ಕು ಕಟ್ಟವೆ, ನಾಲ್ಕು ನಾಲ್ಕವೆ.
ನಾಲ್ಕು ಕಟ್ಟಿದ್ದಾವಂತೆ, ನಾಲ್ಕು ಕಟ್ಟಿದ್ದಾವಂತೆ, ನಾಲ್ಕು ಕಟ್ಟು.
ಹ್ಞೂ
ಯಾರಿಗೆ
ಸಕ್ಕತ್ತಾಯ್ತದೆ ನಾಗರಹಾವು.
ನಾಗರಾವೆ.
ಬಿಡು, ಕೆಳಗೆ ಬಿಟ್ಬಿಟ್ಟು ಮಾಡು.
ಕಡೆ ಎತ್ತಾರೆ.
ಪ್ರವೀಣ ಹೇಳ್ದ ನಾಗರಾವೆ ಅಂತ.
ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಷ್ಟೇ ಡೇಂಜರ್ ಕೂಡ.
ಡೇಂಜರು
ಕಚ್ಚಿದ್ರೆ ಏನಾಗಲ್ಲ,
ನಮಗೆ ಏನಾಗಲ್ಲ, ಹೊಂಟೈತೀವಿ.
ಕಚ್ಚಿದ್ರೆ ಏನಾಗಲ್ಲ, ಸಾವಂತೂ ಗ್ಯಾರಂಟಿ
ಹಾಂ, ಅದೇ ಏನೂ ಆಗಲ್ಲ, ಸಾವು ಗ್ಯಾರಂಟಿ
ಗ್ಯಾರಂಟಿ.
ಅಲ್ಲ.
ಸರಿ ಸರ್, ನೋಡಿ ಎಷ್ಟು ಬ್ಯೂಟಿಫುಲ್ ಸರ್.
ಹ್ಞೂ, ಅದಕ್ಕೆ ಈಗ ಆ ಥರ ಹೊಡೆಯೋಕೆ
ಸಕ್ಕತ್ತಾಗಿದೆ.
ಸಿಕ್ಕ ಅದಕ್ಕೆಲ್ಲ ಸಿಕ್ಕರೆ ಸಾಕಿ, ಈಗ ಹೊಡಿತದೆ ಈಗ.
ಬನ್ನಿ, ಜಾಸ್ತಿ ಇದ್ರ ಜೊತೆ ನಾವು ಮಾತಾಡೋದು ಬೇಡ, ಆಡೋದು ಬೇಡ, ಯಾಕೆಂದರೆ ಎಷ್ಟು ಆಡ್ತೀವಿ ಅಷ್ಟೇ ಡೇಂಜರ್ ಕೂಡ.
ಹಾಂ ಹ್ಞೂ
ಸೀದಾ ಈಗ ಪ್ಯಾಕ್ ಮಾಡ್ಬಿಡೋಣ.
ಅಷ್ಟೇ.
ಏ ಬಿಡ, ಏನಿಲ್ಲ ಕಣ. ಇಲ್ಲ, ಅದೆಲ್ಲ ಎಲ್ಲ ಅದೆಲ್ಲ ಬೈತಾ ಇದೆ.
ಏಯ್ ಕೆಳಗಡೆ ಹೋಗೋ.
ಹ್ಞೂ, ಹೋಗ್ಬೇಕು ಒಳಕ್ಕೆ.
ಎಲ್ಲ ಹೊಂಟೋಯ್ತು.
ಹೋಯ್ತಾರೆ, ಬಿಡ್ತಾರವರು. ಓ ಅಷ್ಟೇ.
ಅದು ಕಡೆ ಇತ್ತಲ್ಲ ಅಲ್ಲಿ, ನೀರು ಹೋಗೋ ಕಡೆ ಇತ್ತಲ್ಲ.
ಹ್ಞೂ ಹ್ಞೂ
ಯಾರ್ದಣ್ಣ ಮನೆ? ಮನೆ ನಿಮ್ದೇನಾ?
ನಮ್ಮದೇನೆ.
ಏನು ಗೊತ್ತಾ, ಈಗ ಸ್ವಲ್ಪ ಅಲ್ಲಿ ಟೈರ್ ಗೀರ್ ಹಾಕಿ ಏನು ಮಲ್ಗಕ್ಕೆ ಹೋಗ್ಬೇಡಿ. ಟೈರ್ ಹಾಕಿದ್ರೆ ಅಲ್ಲಿ ಕಪ್ಪೆಗಳು ಇಲಿಗಳು ಸೇರ್ಕೊಳ್ಳುತ್ತೆ. ಸ್ವಲ್ಪ ಡ್ರಮ್ನ ಮೂಲೆಯಲ್ಲಿ ಇಡೋಕೆ ಹೋಗ್ಬಿಡಿ, ಸ್ವಲ್ಪ ಹತ್ತಿರದಲ್ಲಿ ಇಟ್ಕೊಳ್ಳಿ. ಮೂಲೆಯಲ್ಲಿ ಜಾಸ್ತಿ ಇಟ್ಟರೆ
ಅಂದರೆ ನಾನು
ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಇರಿ ಇರಿ ಗೌಡ್ರು, ಒಂದು ನಿಮಿಷ.
ಗೋಡೆ ಬುಟ್ಟಿ.
ತೋಲೆ ಬಿಟ್ಟು ಸ್ವಲ್ಪ ಮುಂದೆ ತಿಕ್ಕಿ ಟೈನ್ ಅಲ್ಲ ಅವಾಗ ಅವಾಗ ಬ್ಲೀಚಿಂಗ್ ಪೌಡ್ರ್ ಅದು ಇದು ಹಾಕ್ತಾ ಇರಿ. ಯಾಕೆಂದರೆ ಇಲಿ ಕಪ್ಪೆಲ್ಲ ಸ್ವಲ್ಪ ಅವಾಯ್ಡ್ ಆದರೆ ಹಾವುಗಳು ಅವಾಯ್ಡ್ ಆಗ್ತವೆ. ನಿಮ್ಮ ಹೆಸರು?
ಮಾನವ ಅಂತ.
ಮಾನವ ಅಂತ. ರಂಗರಾಯದೊಡ್ಡಿ ಕೆರೆ ಸ್ನೇಹಿತರೆ, ರಾಮನಗರ. ಓಕೆ, ಸೇಫಾಗಿರಿ, ಹುಷಾರಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಲವ್ you, Jai Anjaneya. ಸ್ನೇಹಿತರೆ, ಜಸ್ಟು ನಮ್ಮ ರಂಗರಾಯದೊಡ್ಡಿ ಊರಿನಲ್ಲಿ ರಕ್ಷಣೆ ಮಾಡಿದಂತಹ ಒಂದು ಡ್ರಮ್ ಹತ್ತಿರ ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಸ್ನೇಹಿತರೆ, ನೋಡೋರಲ್ವಾ ಆ ಜಾಗನ ಆದಷ್ಟು ಮನೆಗಳ ಹತ್ತಿರ ಆ ಥರ ಡ್ರಮ್ ಇಟ್ಕೊಳ್ಳೋದಾಗಲಿ, ಇಟ್ಕೊಂಡ್ಮೇಲೆ ಅವಾಗ ಅವಾಗ ಕ್ಲೀನ್ ಮಾಡ್ಕೋತಾ ಇರಿ ಆ ಜಾಗನ ಎತ್ತಿ. ಯಾಕಂದರೆ ಕಪ್ಪೆಗಳು ಇಲಿಗಳು ಬಂದಾಗ ಖಂಡಿತ ಆ ಜಾಗದಲ್ಲಿ ಹಾವುಗಳು ಬಂದೇ ಬರ್ತವೆ. ಮತ್ತು ನಾವು ಏನು ಮಾಡ್ತಾಯಿದ್ದೀವಿ ವರ್ಕು, ನಿಮ್ಮ ಮನೆ ತಾವು ಹಾವುಗಳು ಬಂದಾಗ ಅದೇ ನಮ್ಮ ಥರನೇ ಯಾರನ್ನ ಹಾವಿನ ಸಂರಕ್ಷಕರು ಇಲ್ಲ ವನ್ಯಜೀವಿ ಸಂರಕ್ಷಕರು ಯಾರು ಇರ್ತಾರೆ ಅವ್ರನ್ನ ಕರೆಸಿ ಹಾವನ್ನ ಸಂರಕ್ಷಣೆ ಮಾಡಿ ಅಂತ ಹೇಳ್ತಾ, ಮತ್ತು ಯಾರು ಕೂಡ ನಾನು ಹಿಡೀಬೋದು ಅಂತ ಹಿಡಿಯೋಕ್ಕೆ ಹೋಗ್ಬೇಡಿ, ತುಂಬ ಡೇಂಜರು. ಮತ್ತು ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಲವ್ you, Jaya Anjaneya.